ಕಾಂತಾರ ಖ್ಯಾತಿಯ ರಿಷಬ್ ಶೆಟ್ಟಿ ವಾರಾಹಿ ಪಂಜುರ್ಲಿಗೆ ನೀಡಿದ್ದ ಹರಕೆ ನೇಮೋತ್ಸವದ ವಿವಾದದಲ್ಲಿ ದೈವಾರಾಧನೆಯ ಚಿಂತಕ ತಮ್ಮಣ್ಣ ಶೆಟ್ಟಿಯವರು ಕೊಂಡಾಣ ಕ್ಷೇತ್ರದ ದೈವದ ಬಂಗಾರ ಅಡವಿಟ್ಟ ಬಗ್ಗೆ ವೈಯಕ್ತಿಕ ಆರೋಪ ಮಾಡಿದ್ದ ಕದ್ರಿ ಬಾರೆಬೈಲ್ನ ಜಾರಂದಾಯ ಬಂಟ ಮತ್ತು ವಾರಾಹಿ ಪಂಜುರ್ಲಿ ದೈವಸ್ಥಾನದ ಆಡಳಿತ ಕಮಿಟಿಯ ಗೌರವಾಧ್ಯಕ್ಷ ರವಿ ಪ್ರಸನ್ನ ಅವರು ಕೋಟೆಕಾರು ಗ್ರಾಮದ ಕಾರ್ಣಿಕ ಕ್ಷೇತ್ರ ಕೊಂಡಾಣ ಪಿಲಿಚಾಮುಂಡಿ ಬಂಟ ಮೂಡಂತಾಯ ಕ್ಷೇತ್ರಕ್ಕೆ ಸುಮಾರು ನಲವತ್ತರಷ್ಟು ಬೆಂಬಲಿಗರೊಂದಿಗೆ ಭೇಟಿಯನ್ನು ನೀಡಿ ದೈವಗಳೆದುರು ಕ್ಷಮೆ ಯಾಚಿಸಿ ತಪ್ಪು ಕಾಣಿಕೆಯನ್ನು ಹಾಕಿದ್ದಾರೆ. ಈ ವೇಳೆ ಕ್ಷೇತ್ರದ ಅಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರವಿ ಪ್ರಸನ್ನ ಅವರು, ಕೊಂಡಾಣ ಕ್ಷೇತ್ರದ ನೀಲೇಶ್ವರ ಪದ್ಮನಾಭ ತಂತ್ರಿ ಮತ್ತು ಆಡಳಿತ ಮಂಡಳಿಯವರು ಕರೆದಿದ್ದಕ್ಕೆ ಇಲ್ಲಿ ಬಂದಿರುವ ಇಲ್ಲಿನ ಪಿಲಿಚಾಮುಂಡಿ ಬಂಟ ದೈವಗಳ ಎದುರು ಪ್ರಾರ್ಥಿಸಿದ್ದು, ತಮ್ಮಣ್ಣ ಶೆಟ್ಟಿ ಅವರು ಧರ್ಮರಸು ಜಾರಂದಾಯ ದೈವದ ಕುರಿತು ಏನು ಹೇಳಿದ್ದಾರೋ ಬಿಟ್ಟಿದ್ದೇನೆ, ವಾರಾಹಿ ಪಂಜುರ್ಲಿ ದೈವದ ಅಸ್ತಿತ್ವದ ಬಗ್ಗೆ ಬಂದಿದ್ದ ವಿಚಾರವನ್ನು ಬಿಟ್ಟಿದ್ದೇನೆ, ಆಡಿದ ಎಲ್ಲ ಮಾತುಗಳನ್ನು ಹಿಂಪಡೆದಿರುವೆ ಎಂದು ತಮ್ಮಣ್ಣ ಶೆಟ್ರೆ ಹೇಳಿದ್ದರಿಂದ ನಾನು ಕೂಡ ಆಡಿದ ಮಾತುಗಳನ್ನು ಹಿಂಪಡೆದಿದ್ದು, ವಿವಾದದಲ್ಲಿ ಕೊಂಡಾಣ ಕ್ಷೇತ್ರದ ಹೆಸರು ತೆಗೆದಿದ್ದಕ್ಕೆ ತಪ್ಪು ಕಾಣಿಕೆ ಹಾಕಿ ದೈವದಲ್ಲಿ ಕ್ಷಮೆ ಕೇಳಿರುವುದಾಗಿ ಹೇಳಿದರು.
ಕೊಂಡಾಣ ಕ್ಷೇತ್ರದ ಪುದರ್ ದೆತ್ತಿ ನಡೆದವರ ಕೊಂಡಾಣದ ತಂತ್ರಿದಾರ್ವಕ ಆಡಳಿತ ಮಂಡಳಿ ಲೆತ್ತಿನೆಕ್ ನಮ ಇನಿ ಬೈದ. ದೈವದ ಪಿಲ್ಚಂಡಿ ದೈವದ ಎದುರ್ಲ ಬಂಟ ದೈವದ ಎದುರ್ಲ ಪ್ರಾರ್ಥನೆಡು ತಮ್ಮಣ್ಣ ಶೆಟ್ರು ದಾದಮಾತ ಧರ್ಮರಸು ಜಾರಂದಾಯಗು ಮಾತ ಪಂತೆರ ಇನ್ ಮಾತ ಬುಡ್ತೆ ವಾರಾಹಿ ಪಂಜುರ್ಲಿ ಅಸ್ತಿತ್ವನೇ ವಿಷಯಡ್ ಬತ್ತನ ವಿಷಯಲ ಮಾತ ಬುಡಿಯೆ ನನ್ನ ಮಾತ ಯಾನು ಪಾತೆರ ಪಿರದ ತೊಂಡೆ ಅಂದ ಆರು ಪಣ್ಣೆಡ್ದ ಅವರ ಯಾನಲ್ಲ ದಾದ ಮಾತ ಪಾತೆರ್ದೆನ ಐನು ಪಿರದೆತ್ತೊನ್ವೆ ಎಂದು ಪಂಡೆ. ಕೊಂಡಾನ ಕ್ಷೇತ್ರಡು ಕೊಂಡಾನದ ಪುದರ್ ದೆತ್ತಿನೆಕ್ ಕಾಣಿಕೆಲ ಪಾಡ್ದು ದೈವಡ ಕ್ಷಮೆನು ಕೇಂದುಂಡು. ಅಂಚಿಡ್ದವರ ಆರು ಪಂಡಿನ ಪಾತೆರ ಪಿರದೆ ತೊಂಡೇರು ಅಂಚ ಎಂಕುಲು ಪಂಡಿನ ಪಾತೆರನು ಪಿರದೆ ತೊನ್ನೆ ಅಂದು ಪಂಡದು ರಡ್ಡು ಪಾತೆರನು ಮುಗಿಪಾಗ.
ದಯದೀದು ಒಂದು ಸಂಘರ್ಷದ ಮನಸ್ಸಿಗೆ ಬೇನೆ ಮಂತೊಂದು ಒರಿಯ ಕೋರಿ ಖಂಡಿತ ಎಂಕುಲು ಮಂತೊಂದು ಪೋತುಜ. ಅನೇಕ ಸರ್ತಿ ದೈವಾರಾಧನೆಗೆ ಸಂಬಂಧಪಟ್ಟಂಚಿನ ಕರ್ಮಾಂಗದ ವ್ಯತ್ಯಾಸ ಕೆಲವು ಸಮಸ್ಯೆ ಬನ್ನಾಗ ಎಂಕುಲ ಬನ್ನಾಗ ಎಂಕುಲೈನ್ ಸುರುಕು ಪಾತೆರೊಂದು ಬತ್ತ ಬುಕ್ಕ ಒಂಜಿ ಫಲಪ್ರದಾಯರ ಶುರುವಾಂಡ್ ಆ ಪ್ರಕಾರ ಪಾತೆರದ. ಮತ್ತೆ ಮುರಾನಿಲ ಅಂಚನೆ ಎಂಕುಲು ಎಂಚುನ ಗೆಂಡ ಮುರಾನ್ಲ ಈ ವಿಚಾರಧಾರೆ ಬನ್ನಾಗ ಜಾರಂದಾಯ ಕ್ಷೇತ್ರದ ಬಗ್ಗೆ ಆವಡು ಆ ಜಾರಂದಾಯನ ಬಗ್ಗೆ ಆವಡು ಎಂಕುಲು ಎಲ್ಲೆಲ್ಲ ನನ್ನಲ ನೆಕ್ಕು ದುಂಬುಲು ಎಂಕುಲೈನ ದೆಪ್ಪುಜ ಎಂಕುಲೆಗಲ್ತ ಕರ್ಮ ನಡವಲ್ದ ಬಗ್ಗೆ ಎಲ್ಲ ಎಂಕುಲೆಗೆ ಐನ ಓಲ ಅಂದು ವಿಚಾರದಾದ ಅಂತ ಕೆನ್ನಗ ಎಂಕುಲು ಬಾರಿ ದುಂಬುರ್ದೇ ಈ ಕಾಂತಾರದ ಬಗ್ಗೆ ವಿಷಯ ಬಗ್ಗೆ ಜನಕ್ಕುಲೆ ಮುಟ್ಟುನೆತ್ತ ಬಗ್ಗೆ ಎಂಕುಲು ಕೆಲವೊಂಜಿ ಜನಜಾಗೃತಿದ ದೃಷ್ಟಿ ಪಂಡ ಎಂಕ್ಲೆಗ್ ಬೇಜಾರಾಪುನ ಜಂಡ ಸಿನಿಮಾ ಸಿನಿಮಾದ ಲೆಕ್ಕ ಇತ್ತನ ಸಿನಿಮಾಗು ಸಿನಿಮಾದ ಪ್ರಮೋಷನ್ ಮಾತ್ರ ಬೇಜಾರಾಪುಜಿ. ಎಂಕ್ಲೆಗ್ ಎಂಜಿನ ಪಂಡ ಐಕ್ ನಿಜವಾಯಿನ ನರ್ತನ ವಿಭಾಗದಾಕ್ಲ ಐನ ಪ್ರಮೋಷನ್ ಮನ್ಪೆರೆ ಪೋನಾಗ ಎಂಕ್ಲೆಗ್ ಒಂಜಿ ನಂಬಿಕೆ ಓಲ ಒಂಜಿ ಸಾದಿ ಬೀದಿ ಆಪುನ ಅತ ನಂದು ಆಪುನ ಒಂಜಿ ಬಯಟು ಮಾತ ಎಂಕುಲು ಪಾತೆರೊಂದು ಮಾತ ಪೋತ್ ಪೋತುನು.
ಮುರನ್ಲ ಅಲ್ಪ ನಡತನ ಘಟನೆದ ಬಗ್ಗೆ ಎಂಕುಲೈನ್ ಪಾತೆರ್ದ. ಆ ಪ್ರಕಾರ ಎಂಕುಲೈನ್ ಪಾತೆರೊಂದು ಪೋನಾಗ ಎಂಕಲೆಗ್ ಕೆಲವೊಂಜಿ ವಿಚಾರಧಾರೆ ಜನಕುಲಿಗೆ ಅರ್ಥಾನ ಅಲ್ಪ ಕಟ್ಟುನ ವಾರಾಯಿದ ವಿಷಯ ಮತ್ತ ಪಾತೆರ್ದ ಎಂಕುಲು ಪಾತೆರ್ನೆಕ್ಲ ಒಂಜೊಂಜಿ ಇನಿ ಬೇತೆ ಬೇತೆ ಜಾಗೆಡ್ಲ ಪುದರ್ ಬದಲಾವಣೆತ್ತ ಬಗ್ಗೆ ಎಂಕುಲೈನ ಪ್ರಸ್ತಾಪ ಒಂದೆತ್ತದ. ನನಗೂ ಇನಿರ್ದು ಮಿತ್ತದ ಆ ಪುದರ್ಗಾವಡು ಆ ಕ್ಷೇತ್ರಗಾವಡು ಅವು ಎಂಕ್ಲೆಗ್ ಓಲ್ಲ ಒಂದು ಉಜ್ಜಿ. ಇನಿ ಆ ವಿಚಾರ ಅಂಜಿನ ಪಂಡ ಅಲ್ಪ ಈತ ಬತ್ತನ ಈತೆ ತಮ್ಮನ್ ಶೆಟ್ಟಿನ ಮಿತ್ತ ಅಪವಾದ ಪಾಡ್ನ ಕಾನೂನು ಕ್ರಮ ತೂತೊಲಿ. ಒಂಜಿ ಕ್ಷೇತ್ರದ ಪುದರದೊಟ್ಟಿಗೆ ಎನ್ನ ಆತ್ಮೀಯರು ಬಹುಶಃ ಇರುವ ವರ್ಷದಿಂಚಿನ ಎಂಕ್ಲ ಆತ್ಮೀಯತೆ ಎಂಕ್ಲೆಗುಂಡು ಎಲ್ಲೆಲ್ಲ ಆತ್ಮೀಯತೆ ಈ ವಿಚಾರದ ಆತ್ಮೀಯತೆ ಎಂಕ್ಲ ಇಪ್ಪುಂಡೆ. ಈ ಒಂಜಿ ಷಣ್ಮುಖ ದೇವಸ್ಥಾನ ಬೊಕ್ಕೊಂಜಿ ಕೊಂಡಾಣ ಬೊಕ್ಕ ಇಂಚ ಬೇತೆ ಬೇತೆ ದಿಗಡ ಕಲವಾತನ. ಅಪ್ಪ ಇರೆ ಕಲವ ಆನಗ ದಾದ ಬನ್ನಾಗ ಐನು ಮೀಡಿಯಾಡ್ ಬನ್ನಾಗ ಎಂಚಿನ ಪಂಡ ಆರು ಕಲವಾತನ ಕಲವ ಮಂತದಿರ್ ತಮ್ಮನ್ ಶೆಟ್ಟಿ ಪಂಡಿರ್ಲ ಮೀಡಿಯಾಡು ಎಡಿಟ್ ಮಂತದ ಕೆಲವು ಬಂಗಾರದ ದಿಕ್ಕುನಪ್ಪುನ ಕೊನಪ್ಪುನ ಇಂಚ ಮತ ದೃಶ್ಯలు ಒಟ್ಟು ಅಂಚಿನ ಮತ ಆತನ. ಇತ್ತ ಈ ಕ್ಷಣಟ್ಟು ಕೊಂಡಾಣದ ಮನ್ನದ ಮಿತ್ತು ಒಂಜಿ ಕಲಾಕಾರ್ಣಿಕದ ಬಗ್ಗೆ ತಿರಿದು ಆರು ಮುಲ್ಪದ ಗುರಿಕಾರನಕ್ಲೆಲ್ಲ ವ್ಯವಸ್ಥಾಪನಾ ಮಂಡಲದ ಅಲ್ಪಲ ಏನ ಪುದರ್ ದಿತ್ತನಿತ ತಪ್ಪದ ಬಗ್ಗೆ ಎಲ್ಲ ಅಡಿ ಕ್ಷೇತ್ರ ಕುರಿಯರು ಪಾಡಿಯರು. ಎಂಕಲ್ಡಲ ಆಯ್ನ ವಿಚಾರಧಾರೆಯನ್ನು ಪಾತೆರ್ನಾಗ ಒಂಜಿ ಒಂಜಿ ದೈವದ ಕಲಟ್ಟು ತೀರ್ಮಾನನಾಗ ಯಾನ್ ಮಲ್ಲ ಯಾನ್ ಮಲ್ಲ ಪಂಡೊಂದು ಪೋಯರೆಜ್ಜಿ. ಅಲ್ಪ ಒಂಜಿ ಐರ್ದಾದ ಎಂಕುಲು ದಾದ ಪಂಡ ಎಂಚಿನ ಲಾವಡು ಎಂಕುಲು ಮಾಧ್ಯಮಡು ನನ ಬತ್ತನ ಎಂಕುಲು ಮಾಧ್ಯಮದ ವಿಚಾರಡು ನನಲ ಬತ್ತನ ಬೇತೆ ಬೇತೆ ವಿಚಾರ ಈ ವಿಚಾರತ್ತು ಬೇತೆ ಬೇತೆ ವಿಚಾರಗಳು ಬತ್ತನ ಎಂಕುಲು ಇಂಚಿನ ಜನಜಾಗೃತಿ ಮಂತೊಂದು ಪೋಪ. ಅಂಡ ಇರೆಗ್ ಜಾರಂದಾಯನ ದೇವಸ್ಥಾನದ ಪುದರಡಾವಡು ದಾ ಜಾರಂದಾಯನ ದೇವಸ್ಥಾನದ ಪುದರಡಾವಡು ಜ ಅವು ಅತ್ತೆ ಎಂಕ್ ಬೊಕ್ಕ ಇರಲ್ತ ಕ್ಷೇತ್ರದ ಬಗ್ಗೆ ಆವಡು ಆಡಳಿತದ ಬಗ್ಗೆ ಆವಡು ಎಂಕಲ್ನ ತೀರ್ನ ಪೋದು ಬೂಲ್ಯ ಬತ್ತೊಂಜಿ ಪ್ರಸಾದ ದೆತ್ತೊಂದು ಬರ್ಪತ್ತಂದ ಐನ್ ಎಂಕುಲೈನ್ ಎಂಕುಲೈನ ಪ್ರಸ್ತಾಪ ಮತ್ತ ಮನ್ಪೇರ ಪೋಪುಜ ದುಂಬುಲ ಓಡೆಲ ಒಂಜಿ ಕ್ಷೇತ್ರಗ್ ಎಂಕುಲಂಚ ಪೋತುಜ.
ವಾರಾಹಿ ಪಂಜುರ್ಲಿನ ವಿಷಯ.
ಮೂಲು ಇರೆಗ್ ಅಪಗನಗ ಒಂಜಿ ಜಾಗೆಡ್ ತೀರ್ಮಾನ ಅನ್ಪುನಗ ಎಂಚಿನ ಪಂಡ ಆ ತೀರ್ಮಾನ ಮತ ಬತ್ತನು ಐರ್ದಾದ್ ವಿಷಯ ಆತನು ಎಂಚಿನ ಪಂತನು ಎಂಚಿನ ಪಂತಜಿ ಪನ್ಪುನವಲ ಮಾಧ್ಯಮದ ಸತ್ಯಲೆಗ ಮಾತ ಗೊತ್ತಿತ್ತಿನ ವಿಷಯ. ಯಾನ್ ಪನ್ಪುನು ಮಾತೆರಡಲ ಈ ಕೊಂಡಾಣದ ಮನ್ನಡಿನಿ ಈ ವಿಚಾರಧಾರೆ ಒಂಜಿ ಸಂದೇಶ ಆದ ಜನಕುಲಿ ಮುಟ್ಟೋಡು ಪನ್ಪುನಕ್ ಮಾತಾ ಕ್ಷೇತ್ರೋಡ್ಲೆಲ್ಲ ಆಯ್ನಾತ್ ಮೊಬೈಲ್ ಬುಕ್ಕೊಂಜಿ ನನೊಂಜಿ ಜನಕುಲಿ ದೇವಸ್ಥಾನ ದೇವಸ್ಥಾನಗಳಿನ ಮಾತ ಪ್ರಚಾರದ ದೃಷ್ಟಿಡ್ ಬುಕ್ಕೊಂಜಿ ದರ್ಶನ ಮಾತ ಮಂತದು ಒಂಜಿ ಆಕರ್ಷಣೀಯವಾದ ಮನ್ಪುನ ಬುರ್ಚಿ ಕಲಾಕಾರ್ನಿಕೋನೆ ಒಪ್ಪುದು ಬರಡು ಅವು ಮಾಧ್ಯಮಡು ಬತ್ತದಾನಗ ಐನ ಸರಿ ತಪ್ಪುನು ವಿಮರ್ಶೆ ಮನ್ಪೋಡೆ ಆಪುನು ನಮಕ್. ಐದಾದ ಮಾತೆರ್ಲ ಈ ಕ್ಷೇತ್ರೋಡಿನಿ ಬಹುಶಃ ಇನಿ ಮುಲ್ತ ಗುತ್ತಿನ ಮುತ್ತನ್ನೆಲ್ಲ ಬೊಕ್ಕ ನಮ್ಮ ಹರ್ಷ ಮುದ್ದಿಯರ್ನ ಪರವಾದಲೊಲ್ಲಿರು ಬೊಕ್ಕ ನಮ್ಮ ಗಿರಿಧರ್ಲೊಲ್ಲಿರು ಮನ ಎಂಗ್ಲು ಮಾತಾ ಉಲ್ಲ ದಯಪಂಡ ಒಂದೊಂಜಿ ಸಾಮಾಜಿಕ ಇತ್ತೆ ಪ್ರಸನ್ನೀರ್ ಒಂಜಿ ವೈದಿಕ ವಿಭಾಗ ಒಂಜಿ ಈ ಕಲಂತು ಅಂತ ನಕ್ಲು ಆಯ್ನಾತ್ ದೈವದ ಕಲಟು ಪ್ರತಿ ಒರಿಯಾಗ್ಲ ದೈವ ಸಂಬಂಧಿ ಚಾಕಿರಿದಾಕ್ಲೆಗ್ ನಿಖಲು ನಿಖಲ್ನ ದೈವದ ಅಸ್ಮಿತೆನು ಅತನ ಏರೆಗ್ಲ ಆಟ ನಾಟಕ ಬುಕ್ಕೊಂಜಿ ಮನೋರಂಜನಾ ಕ್ಷೇತ್ರಕ್ಕೂ ಮಾರಂದೆ ಅತನ ದೈವಾರಾಧನೆ ಒಂಜಿ ಮನೋರಂಜನೆ ಆವಂದೆ ದೈವದ ಕಲಾ ದೈವದ ಕಲಾ ಅದು ಒರಿಪುನತ ಮುಖಾಂತರ ಅಲ್ಪ ಫೋಟೋ ವಿಡಿಯೋ ಅಂಚಿನೇನು ಮಾತ ಮಂತದು ಎಡಿಟ್ ಮಂತದು ಜೋಕುಲು ಮಾತ ಪಾಡು ನೀರು ಉಂತಾಡು ಈ ಮಣ್ಣಿಡ್ದೊಂಜಿ ನೀ ವಿಚಾರಧಾರೆ ಒಂಜಿ ಎಡ್ಡೆ ಸಂದೇಶ ಅದು ಪಿದಾಯಿ ಪೋಡು ಪನ್ಪುನವು ನಮ್ಮೊಂಜಿ ಅಭಿಪ್ರಾಯ ಆತಿ.
ಸುದ್ದಿಗೋಷ್ಠಿ ಮುಗಿದ ತಕ್ಷಣ ಯೂಟ್ಯೂಬರ್ ಅಜಯ್ ಅಂಚನ್ ಅವರು ಮೈಕ್ ಹಿಡಿದು ರವಿ ಪ್ರಸನ್ನ ಅವರನ್ನ ಸಂದರ್ಶನ ಮಾಡಲು ಮುಂದಾಗಿದ್ದು, ಈ ವೇಳೆ ರವಿ ಪ್ರಸನ್ನ ಅವರೊಂದಿಗೆ ಬಂದಿದ್ದ ನಲವತ್ತಕ್ಕೂ ಅಧಿಕ ಬೆಂಬಲಿಗರು ಕಾರ್ಣಿಕ ಕೊಂಡಾನ ಕ್ಷೇತ್ರದ ಅಂಗಣದಲ್ಲಿ ಅಜಯ್ ಅವರಿಗೆ ಹಲ್ಲೆಯನ್ನ ಮಾಡಲು ಮುಗಿಬಿದ್ದಿದ್ದಾರೆ. ಕ್ಷೇತ್ರದ ಆಡಳಿತ ಸಮಿತಿಯವರು ಮತ್ತು ತಮ್ಮಣ್ಣ ಶೆಟ್ಟಿಯವರು ಅಜಯ್ ಅವರನ್ನ ರಕ್ಷಿಸಿ ಕಾರಿನೊಳಗಡೆ ಕೂರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೊಂಡಾಣ ಪಿಲಿಚಾಮುಂಡಿ ಬಂಟ ಮತ್ತು ಮುಂಡಂತಾಯ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಹರ್ಷರಾಜ್, ಮುದ್ಯ ಕೊಂಡಾಣ ಕ್ಷೇತ್ರದ ಒಂದನೇ ಗುರಿಕಾರರಾದ ಮುತ್ತಣ್ಣ ಶೆಟ್ಟಿ, ಹಿರಿಯರಾದ ನಾರಾಯಣ ರೈ, ಕದ್ರಿ ಮಂಜುನಾಥ ಕ್ಷೇತ್ರದ ಕೃಷ್ಣ ಕದ್ರಿ, ಉದ್ಯಮಿ ಗಿರಿಧರ್ ಶೆಟ್ಟಿ ಉಪಸ್ಥಿತರಿದ್ದರು.